ಕುದುರೆ ಕರೆಯಿಂದ ಆದ್ರೆ
ಹಾಂ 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 ಸಮಾಧಾನ ಸಮಾಧಾನ.
ಆಶೀರ್ವಾದ ಆಗಿಲ್ಲ.
ಹಾಂ.
ಕತ್ತಲ ರಾತ್ರಿ ದಿವಸ ಇಲ್ಲಿ ವಸ್ತಿ ಬರ್ಬೇಕು, ಬೆಳಿಗ್ಗೆ ಅಕ್ಕಿ ಹಾಸಿ ಮುಂದಿನ ವರ್ಷಕ್ಕೆ ದೇವ್ರ ಹೊತ್ತು ಮೇರಿಬೇಕು.
ಹಾಂ. ಹಾಂ, ಆಯ್ತು. ಹಾಂ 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 ಹಾಂ, ಸಮಾಧಾನ ಸಮಾಧಾನ.
ಇಲ್ಲೇ ಮ್ಯಾಗಿಂದ ನನಗೆ ಏನ ಅಲ್ಲ ನುಡಿ ಕೊಡ್ತಾನ ಆತನ ಹೇಳವ ಅತ್ತ ಶಾಂತಿ ಆಗ್ಬೇಕ.
ಶಾಂತ ಆಗ, ಶಾಂತ ಆಗ.
ಈಗ ಇನ್ನೂ ಕುದುರೆ ಅದಾವ, ಟೈಮ್ ಭಾಳ ತನ ನನಗೆ ಪರ್ಮಿಷನ್ ಕೊಟ್ಟಿಲ್ಲ.
ಕುಂದ್ರು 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 ಕುಂದ್ರು. ಬಂಗಾರ ಶ್ರೀಮಲ. ಹಾಂ ಹಾಂ ಹಾಂ, ಹೇಳಿಲ್ಲ ಒಮ್ಮೆ ನಾಳೆ ಹದಿನೈದು ದಿವ್ಸ ಬಾ ಅಂತ.
ನನಗ ಮಿಕ್ಕಿಲ್ಲಿ ಸವಾರಿ ತೋರಿಸ್ಬಾರ್ದ.
ಅದನ್ನ ಅಲ್ಲಿ ಮಾಡಬೇಕು.
ನಾ ಏನ್ ಹೇಳಿನಿ?
ಅತ್ತ ನೋಡ್ಬೇಕು.
ಹಾ, ಇಲ್ಲಿ ಸವಾರಿ.
ಅವನ ದಾರ್ಯಾಗ ಇರ್ಬೇಕು.
ಅಲ್ಲಿ ಕರ್ಕೊಂಡು ಹೋದ್ರ ಅವ್ರು ಬಿಟ್ಟಿಲ್ಲಲ್ಲ, ಮತ್ತೆ ಅದಕ್ಕೇನೀಗ ಮುಂದೆ ದಾರಿ ನೀನು ಏನ್ ಕೊಡ್ತಿ ಕೊಡು.
ನಾಳೆ ಬಾ, ದಾರಿ ಕೊಡ್ತೀನಿ, ಅಕ್ಕಿ ಹಾಸ್ತೀನಿ, ಅದಕ್ಕೆ ದಾರಿ ಪರ್ಮಿಷನ್.
ಹಾ
ಅದನ್ನ ಅಲ್ಲಿ ಕಟ್ಟಿಟ್ಟಲ್ಲ ಅದನ್ನ.
ಹಾ, ಕಟ್ಟಿಟ್ರೆ ಅದನ್ನ ಉಡಿ ಶಕ್ತಿ ನಿನ್ಗೈತಿಲ್ಲ.
ಅದನ್ನ ಬಿಚ್ಚಿಸ್ತೀನಿ, ನಾಳೆ ಬಾ ನೀನು.
ಬಿತ್ತಿಸ ಮತ್ತ ಬಿತ್ತಿಸಿ ತೋರ್ಸು ನೀ ಅದೇನದ ನನಗ.
ಈ ವರ್ಷ ನನಗಾಗುದಿಲ್ಲ.
ಹಾ, ನೀ ಎಷ್ಟು ವರ್ಷಕ್ಕೆ ಕೂಡ 5 ವರ್ಷ ಕೂಡ ನಾ
ನಾ
ನಾಳೆ ನಾ ಏಟ್ ಹೇಳ್ತೀನಿ,
ಬೇಡ ಅನ್ನಲ್ಲ. ನಾ ಮೆಚ್ಚಿದ ಕುದುರೆ ನಾನು ಸವಾರಿ ಆಗಬೇಕು.
ನಾ ಹೇಳ್ದಟ್ ಕೇಳ್ತು. ಈ ನೀನ ನನಗೆ
ನೀ ಹೇಳ್ದಟ್ ಕೇಳ್ಬೇಕಂತ ನೀ ಕನಸ್ನ್ಯಾಗ ಬಂದ್ರು ಬಂದಿ ನಾನು ಇಲ್ಲಿಗೆ ಅಲ್ಲಿ ಚಾಚದಂತ ಬಂದಿನಿ.
ನಾ ಯಾಕೆ ತೊಗೊಂಬಂದಿ ನಿನ್ನ ಸ್ವಪ್ನದ ಬಂದು ಈ ಊರು ಗೊತ್ತಿಲ್ಲ, ಈ ಉತ್ಪನ್ನ ಗೊತ್ತಿಲ್ಲ, ಈ ಹದ್ದು ಹದ್ದು ಗೊತ್ತಿಲ್ಲ, ಈ ದರ್ಗಾ ಗೊತ್ತಿಲ್ಲ ನಿನಗೆ.
ಏನೇನು ಸುದ್ದಿ ಸುಖ ಅನ್ನೋದೇ ಇಲ್ಲ ನನಗ.
ಮಂಗಳೂರಾಗಿಂದ ಹೆಂಗೆ ತಂದಿ ನಾನು
ತಂದಿದೆಲ್ಲ ಮುಂದೆ ನಡೆಸೋದ್ ಜವಾಬ್ದಾರಿ ನಿಂದ.
ಅದನ್ನ ನಡೆಸ್ಬೇಕಂತೇಳಿ ನಾ ಕರ್ಸಿನಿ, ನಾ ಆಶೀರ್ವಾದ ಮಾಡೀನಿ.
ಅದನ್ನ ಅವ್ರ ಏನಂತಾರ, ನಾಳೆ 15 ಆದ್ಮೇಲೆ ಬಾ.
ಹಾ
ನಾಳೆ ಅಕ್ಕಿ ಹಾದು ಬಂದು ನಾನು ಕೂಡ ಅಕ್ಕಿ ಹಾಸಿ ಆ ಗಂಟು ಮುಂದೆ ವರ್ಷಕ್ಕೆ ಬಿಚ್ಚಕ್ಕೆ ನಾ ಬಿಚ್ಚಿಸ್ತೇನೆ.
ಹಾ
ಪೂಜೆ
ತೋ ಪೂಜಾರಿ.
ಮಾತ್ ಕೊಡು,
ಇದನ್ನ ಮೊಹರಂ ಮಾಡಿ
ಕೊಟ್ರ ನಾನು
ಮಾತ್ ಕೊಡು. ಕೈ ಮ್ಯಾಗ ಕೈ ಹಾಕ, ಕೈ ಮ್ಯಾಗ ಕೈ ಹಾಕ.
ಬಾಂಬೆ ನಂದು ಅದು ಇಲ್ಲ, ಇಲ್ಲಿ ಕೊಡ್ತೀನಿ ನಾನು,
ಕೊಟ್ರ ಅಜ್ಜಾರ ಅವ್ರಿಗೆ
ಕೊಟ್ಟಿದ್ದೀನಿ ನೀನು,
ಇಲ್ಲಿ ಕೊಟ್ಟಿನಿ,
ಕೊಡಲ್ಲ.
ಕೊಟ್ಟಿದ್ ನೀನು ಇಲ್ಲ ಅಂತಲ್ಲ.
ಇಲ್ಲಿ ಕೊಟ್ಟಿನಿ.
ಹಾ
ಅವ್ರು ಯಾವ ಪ್ರಕಾರ ಹೇಳ್ಯಾರ ಆ ಪ್ರಕಾರ
ವಚನ ಕೊಡುದಿಲ್ಲ,
ಹಾ ಹಾ
ಬಾ.
ವಚನ ಕೊಡುದಿಲ್ಲ.
ಹಾ
ವಚನ ಭ್ರಷ್ಟ ಆದೆ ಅಂದ್ರೆ ನಾ ಕೆಡ್ತೀನಿ ನನ್ನ ಹೆಸರು.
ಹಾ ಹಾ.
ಪೂಜಾರಿ, ಕಲ್ಯಾಣ ಮುಹೂರ್ತ ಮಕ್ಕಳು ಆಗು ಹೋಗು ಎಲ್ಲ ಆಗ್ಬೇಕಾದ್ರೆ ಮೊಹರಂ ಮಾಡ್ಬೇಕು, ಇಲ್ಲಿ ಬರ್ಬೇಕು. ನಮ್ಮ ತಂಗಿ ಸೇವಾ ಶುಕ್ರವಾರ ಮಂಗಳವಾರ ಹುಣ್ಣಿಮೆ ಅಮಾಸಿ 6 ಗಂಟೆಗೆ ನಮ್ಮ ತಂಗಿ ಪೂಜೆ ಮುಗಿಬೇಕು.
ಈ ವರ್ಷ ನಾಳೆ ವಸ್ತಿ ಮಾಡಪ್ಪ, ನಿನ್ನೂ ಅಗ್ನಿ ಹಾಸಿ ಕುದುರೆ ಮಾಡಿ ಸವಾರಿ ಕೊಟ್ಟು ಕೈ ಬಿಡ್ತೀನಿ. ಈ ವರ್ಷ ಆಗುಲ್ಲ, ಈ ವರ್ಷ ಬರ್ಬೇಕಿಲ್ಲ. ಇದು ನಿನಕಿನ್ನ ಮೊದಲ ಆ ಹುಡುಗ ಕಾಡ್ಯಾಕತ್ತೈತಿ ಸವಾರಿ. ಇಬ್ರು ಬರ್ಬೇಕ ನಾಳೆ ವಸ್ತಿ. ಬೋಳುನ್ಕಿ
ಸರ್ ಸೈಡ್ ಸರ್ ನೀವು ಸರ್ ಕುಂದ್ರಿಪ್ಪ.
ಆಧಾರ್ ಅದ್ರ ಹೊರಗೆ ಹೋಗ್ಬಿಡ್ರಿ, ಆಧಾರ್ ಹೊರಗೆ ಹೋಗ್ಬಿಡ್ರಿ, ದರ್ಗಾ ಆಧಾರ್ ಹೊರಗೆ ಹೋಗ್ಬಿಡ್ರಿ, ದರ್ಗಾ ಸಂದದ.
ಆಧಾರ ಹೊರಗೆ, ಆಧಾರ ಸ್ವಲ್ಪ ಹೊರಗೆ ಹೋಗ್ಬಿಡ್ರಲ್ಲ. ದರ್ಗಾದ ಹೊರಗೆ ಅಲ್ಲಿ ಕುಂದ್ರಿ ನೋಡ್ರಿ.
ಹಾ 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 ಶಾಂತಿ ಶಾಂತಿ.
ಈ ಬೋಳುನ್ಕಿ ಹಿರಿಯರ ಜಮೀನು ಅಂದ್ರೇನಪ್ಪ ಯಾರ?
ಗೋಣಕಿ ಹಿರಿಯರು ಯಾರದ್ರಿ?
ಹಾಂ ಬರ್ರಿ.
ಅವ್ರು ಬಂದಾರಂತ್ರಿ ಯಾರ? ಬರ್ರಿ ಮುಂದ್ ಬರ್ರಿ.
ಏಯ್ ಹಾ
ಆಧಾರ ಆಟ ಹೊರಗೆ ಹೋಗ್ಬಿಡ್ರಿ.
ಆಧಾರ್
ಹೇಳ್ರಿ ಮ್ಯಾಲೆ. ಮತ್ತೆ ಇದು ಭಾಳ ಅದ ಕುದುರೆ ಕುದುರೆ ಭಾಳ ಅದಾವ ಹಿಂದೆ.
ಬರ್ರಿ ಬರ್ರಿ ಹೊರಗ್ ಬರ್ರಿ.
ನೀನು
ಪ್ರಸಾದ್ ತೊಂದ್ರ ಹೊರಗೆ ಹೋಗ್ಬಿಡ್ರಿ.
ಸ್ವಲ್ಪ ಪ್ರಸಾದ್ ತೊಗೊಂಡಾರು ನಿಮ್ಮ ಆಶೀರ್ವಾದ ಆದ್ರೆ ಹೊರಗೆ ಹೋಗ್ರಿ.
ಇದು
ನೀವು ಹೊರಗೆ
ಬರ್ರಿ ಸರ್, ಹೊರಗೆ ಬರ್ರಿ.
ನಂದು ಗಂಧ ರಾತ್ರಿ ಹೇಳಿಕೆ.
ಪ್ರಸಾದ್ ತೊಂದ್ರ ಹೊರ ನಡ್ರಿ.
ಈ ಗಂಧ ರಾತ್ರಿ ದಿವಸ ನಾ ಏನು ಹೇಳಿ ಆಶೀರ್ವಾದ ಮಾಡ್ತೀನಿ,
ಇತ್ತ ಬರ್ರಿ ಮಕಂದ್ರ ಸಾಬ್ರ.
ಇಲ್ಲ ನೋಡ್ರಿ.
ಇತ್ತ ಬರ್ರಿ.
ಇದು ಫಿಕ್ಸ್ ಕಡಿತಾನೆ ನಡಿಬೇಕು,
ಕುದುರೆ ಕುದುರೆ ಇತ್ತ ಕಳ್ಸ್ರಿ.
ಕಡಿತಾನೆ ನಡಿಬೇಕು ಲೇ ಮಗನ.
ಮುಂದೆ ಬರ್ರಿ
ಇವ ಸತ್ತಿನ ಮೊಮ್ಮಕ್ಕಳಿಗೆ ಸೇವೆ ಮಾಡ್ಕೊಂತ ಬಂದೀವಿ ನಾವು. ಹೊಳ್ಳಿ ಇವನ್ ಮಗನ ಹೊಟ್ಟಿಲೆ ಹುಟ್ಟಿ ಆ ಮಗ ವಯಸ್ಸಕ್ಕೆ ಬರೋದ್ರಿಂದ ಅವನ ಮೊಮ್ಮಗನ ಮಾಡುದು ಸೇವಾ ಅಂತೇಳಿ ಅದನ್ನ ಕೂಡ ಯಾವ ಹಾಕಿದ್ರಿ ನೀವು ಇಷ್ಟೊತ್ತನ,
ಹಾ ಹಾಕ್ಯಾರ ಅಜ್ಜ.
ಹೌದನ?
ಹಾ ಹಾಕ್ಯಾರ ಹಾಕ್ಯಾರ ಅಜ್ಜ. ಹಾಕ್ಯಾರಿಲ್ಲ ಆಗಲೇ.
ಹೌದು ರಾಜ.
ಹಾ.
ಮೊಮ್ಮಕ್ಕಳ ಅಜ್ಜ ಮುತ್ತರ ಕಾಲಲ್ಲಿ ಮೊಮ್ಮಕ್ಕಳ ಮೊಮ್ಮಕ್ಕಳ ಮಾಡ್ಕೊಂತ ಬಂದ್ರ ಯಾಕೆ ಬಂದ್ರಲೇ ಮಗನ? ಮೊಮ್ಮಕ್ಕಳಿದ್ರು ಮೊಮ್ಮಕ್ಕಳ ತಲೆಗೆ ಬಂತು.
ಹ್ಞೂ.
ಈಗ ಮೊಮ್ಮಕ್ಕಳಿಲ್ಲ ಅವಾಗ
ಹ್ಞೂ.
ಮಗ ಸೇವೆ ಮಾಡ್ಬೇಕ. ಇವ ಸತ್ ಬಳಿಕ 3 ವರ್ಷ ಬಿಟ್ಟು ಪಶ್ಚಾತ್ತಾಪ ಉಂಡು ಸಾಕಾಗೈತೋ, ಇನ್ನೂ ಇಲ್ಲ.
ಹ್ಞೂ ರೀ.
ನಂಬ್ಕೊಂಡು ಹೋಗಿ ಮಾಡ್ಕೊಂಡ
ಹ್ಞೂ. ಹ್ಞೂ.
ಕೂದಲು ಎಳೆಯಾಟ ಗರ್ಭಂಕಾದ್ರ
ಹ್ಞೂ.
ನನ್ನ ಕೇಳು, ಅದ್ರ ನಿಯತ್ ನಡಿಬೇಕ.
ಹಾಂ, ಹ್ಞೂ. ಅಜ್ಜ ಖಾಲಿ ಬಾಯ್.
ಬರ್ರಿ ಬರ್ರಿ.
ಏ ನರಗುಂದ,
ನರ್ಗುಂದರ್ ಎಲ್ಲಾದ್ರೂ ಬರ್ರಿ.
ನರಗುಂದ ಕುದುರೆ ಎಲ್ಲೈತಿ?
ನರ್ಗುಂದ ಕುದುರೆ ನೀ ಇಲ್ಲಿ ಅದರ ಇಲ್ಲ.
ಅಮಾಸಿ ದಿವಸನೂ ಆಶೀರ್ವಾದ ಮಾಡೀನಿ.
ಶಾಂತಿ ಶಾಂತಿ.
ಈಗ ಇಲ್ಲಿಂದ ಫುಲ್ಲು ಸವಾರಿ ತುಂಬಿಸಿನೂ ನಾ ಕಳಿಸ್ತೇನೆ. ನಿಯತ್ತಿಂದ ನಡ್ಕೋರಿ. ಇದನ್ನ ಮೊಹರಂ ಆಗು ಮಟನು ನಿನ್ನ ಸಿಫ್ಟಿ ನಿನ್ನ ಜೇಬಿನಲ್ಲಿ ಇಸ್ಕೊಂಡು ಇಟ್ಕೋಬೇಕು, ಅದನ್ನು ಕಾಯ್ಕೋಬೇಕು, ಮೊಹರಂ ಮಾಡ್ಬೇಕು. ಬೆಟಗೇರಿ
ಏ ಬೆಟಗೇರಿಯವ್ರು ಬರ್ರಿ.
ಬೆಟಗೇರಿ ಬರ್ರಿ. ಬಂದ್ರ
ನೀವು ಒಟ್ಟು
ಹ್ಞೂ.
ಸಾವು ವಯಸ್ಸಾಗಿತ್ತಪ್ಪ.
ಹ್ಞೂ.
ಈ ಹೆಬ್ಬಳ್ಳಿ ಲಾಲ್ ಸಾಬ್ ಆಶೀರ್ವಾದದಿಂದ
ಆಯ್ತು.
ಬಿಸ್ಟಾರ್ಕೊಮ್ಮೆ
ಹ್ಞೂ.
ಅಮಾವಾಸ್ಯೆಗೊಮ್ಮೆ, ಅಮಾವಾಸ್ಯೆನೂ ಇಲ್ಲಿ ಬರ್ಬೇಕು.
ಹ್ಞೂ. ಹ್ಞೂ.
ಬೆಸ್ಟಾರ್ಕೊಮ್ಮೆ ಕಾಯಮ ಹಿಂದಲ ಹಳೆಯ ಕುದುರೆ ಲಾಲ್ ಸಾಬ್ ಕುದುರೆ ಐತ್ ನೋಡು, ಆ ಗದ್ದಿಗೆ
ಹ್ಞೂ. ಹೇಳಿದ್ದೆ ಜ ಒಕ್ಕಲ್ತನ ಐತಿ ಅವಾಗಿದ್ದ.
ಮೊಹರಂ ಆಗಿಂದ
ಹ್ಞೂ.
ಬಂದ ಭಕ್ತರಿಗೆ ಪ್ರಸಾದ ಚೀಟು
ಹ್ಞೂ.
ಅದನ್ನ ಕೊಟ್ಟು ಕಳ್ಸ.
ನೀ ಹೇಳಿದ ಪ್ರಕಾರ ಜಳಕ ಮಕ್ಕೊಳೋದು, ಬೇಸ್ತರ್ಕೊಂಡು ಹೋಗಿ ಮಕ್ಕೊಳೋದು.
ಹೇಳ್ಯಾರಲ್ಲ, ಅಮಾಸಿ ದಿವ್ಸ ಹೇಳಿಲ್ಲ ನಿನಗೆ.
ಈಗ ನಾ ಏನು ಹೇಳಕತ್ತೀನಿ, ಅಮಾಸಿನೂ ಆಶೀರ್ವಾದ ಮಾಡೀನಿ.
ಹೌದು.
ಇದು ಗಂಧರಾತ್ರಿ ದಿವಸ, ಗಂಧರಾತ್ರಿ ಹೇಳಿಕೆ.
ಹಾಂ. ಹಾಂ.
ಇದನ್ನ ಏನು ಹೇಳ್ತೀನಿ, ವರ್ಷಾನ್ಗಂಟ್ಲೆ ಇದು ಫಿಕ್ಸ್.
ಹಾಂ. ಹ್ಞೂ.
ಆ ಥರ ಮಾಡ್ಕೊಂತ ಹೋಗು, ದುಡಿದ್ ಬಿಡು,
ಹ್ಞೂ.
ನಮ್ಮ ಸೇವೆ ಮಾಡ್ಕೊಂತ ಹೋಗು. ನಿನ್ನ ಹೆಂಗೆ ಸಲಿಬೇಕು ಅನ್ನೋದು ನಮ್ಗೆ ಗೊತ್ತೈತಿ.
ಆಯ್ತು.
ಕಾಯ್ಕೋ, ಚಂದ ಆಗತ್ತೆ ಮೊಹರಂ ಹೋಗು.
ಸರ್ ಎನ್ಕ
ಏ ಬೋಳಂಕಿ
ಮೊಳನ್ಕರ್ ಬರ್ರಿ.
ಏ ಮುಖಂಡರ, ಇದು ನಾ ಆಶೀರ್ವಾದ ಮಾಡಿ ಮಾಡಿ ಬಿಟ್ಟದ ಕುದುರೆ
ಹೇಳ್ರಿ. ಹ್ಞೂ.
ಬೋಳಿಂಕಿ.
ಹ್ಞೂ.
ಆ ಥರ
ಹ್ಞೂ.
ಬೆಸ್ತಾರ ಐತಾರ ಅಮಾಸಿ ಮನ್ಯಾಗ ನಡೆದಿತ್ತು.
ಹ್ಞೂ.
ಈಗ ಬೆಸ್ತಾರ ಐತಾರ ಅಜ್ಜ ಏನು ಹೇಳಿದ, ಅವಂದು ಪ್ರೈವೇಟ್ ಲಾಲ್ಸಭಾ
ಹ್ಞೂ.
ಅವಂದು ಪ್ರೈವೇಟ್ ಮಾಡ್ರಿ, ಅವಂದು ನಡೆಸಪ್ಪ.
ಹೌದು.
ಈ ಕುದುರೆ ಕರ್ಕೊಂಡು ಹೋಗಿ ಗದ್ದಿಗೆಗೆ ಉಳಿಸಿ ಅದನ್ನು ಸ್ಥಾಪನಾ ಮಾಡ್ರಿ ಅಂತೇಳಿ ಎಂದೋ ಹೇಳಿಲ್ಲ.
ಹೌದು.
ಆ ಕೆಲಸ ನೀವು ಮಾಡಿಲ್ಲ.
ಜನ ಇದಾಗಲಾರ್ದಕ್ಕೆ ಸುಮ್ಮನೆ
ಈಗ ಮನ್ಯಾಗ ಹೇಳಾಕತ್ತಿದ್ದು ಯಾರನ್ನ ಕೇಳಿ ಹೇಳಾಕತ್ತೀರಿ? ಗದ್ದಿಗೆ ಮಾಡಾಕತ್ತೀರಿ ನೀವು?
ಏನಿಲ್ಲ, ಅವ್ನ ಮೈಯಾಗ ಬರ್ತಾನೆ, ಇದು ಮಾಡ್ತಾನೆ.
ನಾನಾ ಬರವ.
ಹ್ಞೂ, ಅದ ರೀ.
ಆ ಗದ್ದಿಗೆ ಕುದುರೆ ಮಾಡಿ ಆಶೀರ್ವಾದ ಮಾಡಿ ಬಿಟ್ಟದ ಕರೆ,
ಹ್ಞೂ. ಹ್ಞೂ.
ಅದು ಬೆಸ್ಟಾರ ಆಯ್ತಾರೆ ಗದ್ದಿಗೆ ಮಾಡಂತ ಆಶೀರ್ವಾದ ಮಾಡಿಲ್ಲ ನಾನು.
ಇಲ್ಲ ರೀ, ಅಮಾವಾಸ್ಯೆ ಅಷ್ಟೇ ಇದು ಮಾಡ್ತಾನೆ ರೀ.
ಯಾವಾಗಲೂ ಮಾಡಿಲ್ಲ. ಆ ಗದ್ದಿಗೆ ಬಗ್ಗೆ ನಾ ಆಶೀರ್ವಾದ ಮಾಡಿ ನಾನು.
ಇಲ್ಲ ರೀ.
ಅದಕ್ಕೆ ಮುಂದಿನ ಮೊಹರಂ ಅನ್ನೋದೇ ಅದಕ್ಕೆ ಸ್ಥಾನನು ಸಿಗುವಂಗ ಮಾಡ್ತೀನಿ.
ಆಯ್ತು.
ಅಲ್ಲೇ ಆ ಸ್ಥಾನದಾಗ ಅದನ್ನು ಹಾಕಿಸಿ ಕಟ್ಟಿ ಸೃಷ್ಟಿ ಮಾಡಿ ಗದ್ದಿಗೆ ಗೋಸ್ಬೇಕಾದ್ರೆ ಈ ಕುದುರೆ ಕರ್ಕೊಂಡು ಹೋಗಿ ಮಾಡ್ಬೇಕು.
ಹ್ಞೂ, ಮತ್ತು ನಿಮ್ಗೆ ಕರ್ಕೊಂಡು ಹೋಗ್ತೀನಿ.
ಇದನ್ನ ಮೊಹರಂ ಆಗೋ ಮಟ್ಟ ಕೈಕೋ ಅರ್ಧವಾ.
ಹ್ಞೂ.
ನಾ ಏಟು ಬಂದು ನುಡಿಸ್ತೀನಿ ಅಲ್ಲಿ ಭಕ್ತರಿಗೆ ಆಟ ಮಾಡ್ಬೇಕು. ಕಲಿಯುಗ ಕೆಟ್ಟೈತಿ ಈಗ.
ಹೌದು.
ಸುನ್ನಾಳ
ಸುನಾದವ್ರು ಯಾರು ಬರ್ರಿ.
ಸುನ್ನಾಳದವ್ರು ಬರ್ರಿ, ನೀವು ಸ್ವಲ್ಪ ಸೈಡ್ ನಿಂದ್ರಿ ಆಧಾರ
ನೀವು ತೊಗೊಂಡಾರ ಸ್ವಲ್ಪ ಸರ್ದು.
ಆಶೀರ್ವಾದ ಆಧಾರ ಹೊರಗೆ ಹೋಗೋ ಕಡೆ ಇಲ್ಲ, ಯಾಕಂದ್ರೆ ಮತ್ತೆ ಮುಟ್ಟತೈತೆ.
ಹಾ, ಯಾಕ ಹಿಂದೆ ಇನ್ನೂ ಭಕ್ತರು ಅದಾರ, ಹೊರಗೆ ಭಾಳ ಮಂದಿ ಐತಿ.
ಇನ್ನೂ ಭಾಳ ಮಂದಿ ನಿಂತಾರ ಹೊರಗೆ.
ಈ ಮೊದಲು ಸ್ವಲ್ಪ
ಹ್ಞೂ.
ನಾನು ಏನಂತ ನೋಡಿನಿ ಇಲ್ಲೇ
ಲಾಭ ಮಾಡಿ ತೋರಿಸಿ.
ಸುನ್ನಾಳದೊಳಗೆ ಈ ವರ್ಷ ಹೊಸ ಮೊಹರಂ ಮಾಡಿ ತೋರಿಸ್ತೀನಿ ಅಂತೇಳಿ
ಹ್ಞೂ. ಹ್ಞೂ.
ನಾ ಹೇಳಿದ ಪ್ರಕಾರ ಎಲ್ಲ ಅಲ್ಲಿ ಮಾಡಕತ್ತಿರೋ ಮಾಡಿರೋ.
ನೀವು ಹೇಳಿದ ಪ್ರಕಾರ ಮಾಡಿ.
ಮತ್ತು ಮುದುಗಲ್ಗೆ ಹೋಗಿದ್ರಪ್ಪ, ಮತ್ತು ಈ ಅರ್ಜಕ್ಕೆ ಭೇಟಿನೇ ಆಗಿಲ್ಲ ನೀವು.
ಹೋಗಿದ್ರಿಪ್ಪ.
ಎಂದು ಬಂದಿದ್ರು?
ನಾವು 10 ದಿವಸ ಲಗುನ ಹೋಗಿದ್ದೆ.
ಹಾಂ, ಲಗುನ ಹೋಗಿ ಬಂದ್ರೆ ಅದೇ ಈಗ ಹೇಳೇ ಹೋಗ್ಯಾರ್ರಿ ಅವರು ಅಂತ.
ಹಾಂ, ಹಾಂ. 10 ದಿವಸ ಆದ್ರೆ ನೀವು ಏನು ಹೇಳಿದ್ರಿ ಆ ಪ್ರಕಾರ ಮಾಡಿದ್ರಿ.
10 ದಿವ್ಸ ಕುಂದಿರ್ತಾವಂದ್ರೆ ಅಲ್ಲಿ
ಮಾಡಿಲ್ಲ.
ಮಾಡಿದ್ರಿ.
ಮುಜಾವಾರ ಇಲ್ಲ
ಮುಜಾವರ
ಬಂದಾರ ಇಲ್ಲ ಅವ್ರು?
ಇಲ್ಲ, ಅವು
ಬಂದಿಲ್ಲ ಅಂದ್ರೆ ಅದ್ರ ಅಲ್ಲೇ ಇದನ್ನ ಮಾಡಕ್ಕೆ
ಹ್ಞೂ.
ಹೇಳ್ರಿ. ಅದ್ರ ಬಗ್ಗೆ ಏನಾರು ಇದ್ರೆ ಅವ್ರು ಹೋಗಿ ಹೇಳ್ತಾರ ಅವ್ರು.
ಹಾಂ.
ಮುಖಂದರ ಏನು ಹೇಳಿ ಕೊಡುದು ಅವನ ಕೈಯಾಗಿತ್ತು ನಂದು.
ಹ್ಞೂ, ಹೌದು ಹೌದು ಹೌದು, ಅವ್ನು ಮೊದಲು ಬೇಕ್ರಿ ಮುಜಾವರ.
ಅದು ಮುಜಾವರ ಬೇಕಲ್ಲ.
ಇರ್ಲಿ, ಹಿರಿಯರ್ ಪ್ಯಾಕ್ ಕೊಡ್ರಿ, ಮುಟ್ಟಿಸ್ತಾರ.
ಏನು ಹೇಳಿ ನಾನು? ನೀನು ಮುಜಾವಾರ ಬರಬೇಕು,
ಹ್ಞೂ.
ಅವನ ಕೈಯಾಗ ಒಂದು ವಸ್ತು ಕೊಡ್ತಾರ, ಅವನ ಕಂಟ್ರೋಲ್ ಮಾಡೋದು ಅದ.
ಹಾಂ, ಕೊಡಿ. ಹಾಂ, ಹಾಂ, ಹಾಂ,
ಇದನ್ನು ಮೊಹರಂ ಆಗೋ ಮುಟ್ಟ ಕೈ ಕೊಡಪ್ಪ.
ಹಾಂ.
ಸ್ವಲ್ಪ ಜಲ್ದಿ ಎಲ್ಲ ಜಲ್ದಿ ಹಾಕ್ತಾನೆ.
ಮತ್ತೆ ಕುದುರೆ ಇಲ್ಲ.
ಇದು ಲಾಲ್ ಸಾಬ್ ಹೋಗ್ಬಿಡ್ರಿ. ಇವ್ರು ನೀರು ಮುಗಿತ್ರಿ ಇವ್ರು ಸವಾರಿ.
ಹೆಬ್ಬಳ್ಳಿ ಲಾಲ್ಸಾಬಲ್ಲಿ ಹೇಳಿಂದ ಅಲ್ಲಿ ಮಾಡಿಂದ ಈ ವರ್ಷ ಒಂದು ಸವಾರಿ ಪರಕ್ ಕಾಣಕತ್ತೈತೆ ನನಗೆ.
ಹ್ಞೂ. ಹೌದು.
ಆಗೈತಿಲ್ಲ ಸವಾರಿ.
ಹಾಂ, ಸ್ವಲ್ಪ ಮುದುಗಲ್ದಾಗ ಸ್ವಲ್ಪ ಅಂದ್ರೆ ಮೈ ಅದು ಮಾಡಿದ್ವಿ.
ಸವಾರಿ ಆತ.
ಹಾಂ, ಸ್ವಲ್ಪ ಜುಳುಕ್ ಆದತ್ತದು ಮುದುಗಲ್ದಾಗ ಆಯ್ತು.
ಕುರ್ಸಿನಿಲ್ಲ.
ಹ್ಞೂ, ತೋರಿಸಿ ತೋರಿಸಿ.
ನನ್ನ ಹೆಸರನ್ನು ನಾ ಯಾವ ಊರಾಗಿರ್ತೀನಿ ಅಲ್ಲೆಲ್ಲಿ
ಹ್ಞೂ. ಹ್ಞೂ.
ಯದ್ವಾ ತದ್ವಾ ಮೊಹರಂ ಆಗಂಗಿಲ್ಲ. ಕರೆಕ್ಟ್ ಕುದುರೆಗಳು ನಡ್ಕೋಬೇಕು.
ಹ್ಞೂ ರೀ.
ಇದನ್ನ ಮುಜಾವಾರ ಕೈಯಾಗ
ಕೊಡ್ತೇನೆ.
ಕೊಡು.
ಕೊಡ್ತೇನೆ ರೀ. ನಿಮ್ಮ ಮನುಷ್ಯ ಅಂತ ಯಾರು?
ಮುಜಾವ್ರು ಯಾರು ಪಾತಿ ಮಾಡ್ತಾನ?
ಅವ ಅವ ಈಗ ಅವ.
ಅವ ಕೊಡಬೇಕು. ಅಜ್ಜಿ ಏನು ಹೇಳ್ತಾನ ಆ ಪ್ರಕಾರ ಮಾಡಬೇಕು.
ಹಾಂ.
ಅದು ಹೊಳಿಗೆ ಹೋಗುದ್ನ್ಯಾಗ ಎಲ್ಲಿ ಹೋಗಿ ಅಂತಾರೆ ಹೋಗೋ ಬಿಡೋದು.
ಹಾಂ. ಹಾಂ.
ಇದಿಷ್ಟು ಮೊಹರಂ ಆಗೋ ಮಟನ ಅವನ ಜೇಬಿನಲ್ಲಿರ್ಬೇಕು.
ಹಾಂ. ಮುಜಾರ್. ಹಾಂ.
ಹೌದು, ಒಂದು ಅದ ಮೇಂಟೈನ್ ಮಾಡ್ಬೇಕೆಲ್ಲ.
ಹ್ಞೂ. ಹಾಂ, ಅಂದ್ರಪ್ಪ ವರ್ಷಕ್ಕೊಬ್ಬೊಬ್ರು ಬೇರೆ ಬೇರೆ ಆಕಲ್ಲ.
ಹಾಂ, ಅವಾಗ ಮುಂದಿನ ವರ್ಷ ಬಂದಾಗ ಅವ ಕೊಡ.
ಈ ವರ್ಷ ಕೊಡಪ್ಪ,
ಹ್ಞೂ ರೀ, ಆಯ್ತು.
ಈ ವರ್ಷ ಯಾವಾಗ ನಮ್ಗೆ ಯಾಕೆ ಕೊಡು,
ಹ್ಞೂ ರೀ, ಆಯ್ತು.
ಮತ್ತೆ ಮುಂದ್ ವರ್ಷಕ್ಕೆ ಯಾವ ಬರ್ತಾನ ಅವ ಇಲ್ಲಿ ಬರ್ಬೇಕು,
ಮುಂದಿನ ವರ್ಷ ಅವ ಕೊಡು.
ಹ್ಞೂ.
ಅವ ತಗೋಬೇಕು, ಮೊಹರಂ ಮಾಡ್ಬೇಕು.
ಆಯ್ತು ರೀ, ಹ್ಞೂ. ಇದು.
ನೀವು ಹಿರಿಯ ಆಗಲ್ಲ,
ಹ್ಞೂ ರೀ, ಹೇಳಿ.
ಅದನ್ನ ಬೇರೆ ಇಟ್ಕೋ.
ಇದನ್ನ ನಿಂದು ನೀನು ನಿನ್ನ ತಾವ ನೀ ಕಿಸೆದಾಗ ಇಟ್ಕೋ, ಎಲ್ಲಾರು ಇಟ್ಕೋ.
ಇದನ್ನು ಬೇರೆ. ಹ್ಞೂ ರೀ. ಹ್ಞೂ.
ಇಟ್ಕೊಂಬಿಡು ಕಿಶೆದಾಗ ಬೇರೆ. ಸರಿ.
ಕಟಾಪುರ
ಕಟಾಪುರದಲ್ಲಿ ಯಾರು ಬರ್ರಿ ಬಂದರೆ.
ನಿಮಗ ಎಲ್ಲರೂ ಮೊಹರಂ ಮಾಡ್ತಾರಂತ ಮೊಹರಂ ಮಾಡ್ತೀರಿ, ಎಲ್ಲರೂ ದೇವ್ರು ಹೊರ್ತಾರಂತ ದೇವ್ರು ಹೊರ್ತೀರಿ.
ನೀ ಹೇಳ್ದಂಗೆ ಮಾಡಕತ್ತೀವಲ್ಲಪ್ಪ ನಾವು.
ಏನ್ ಹೇಳಿದ್ ನಾನು?
ಹೋದ ವರ್ಷ ಏನು ಹೇಳಿದ್ರ?
5 ಮಂದಿ ಗುರು ಹೇಳಿದ್ ಹೇಳಕತ್ತೀನಿ.
ಹ್ಞೂ.
5 ಮಂದಿ ಹಿರಿಯರನ್ನ ಕರ್ಕೊಂಡ್ಬರ್ಬೇಕ.
ಬರೋಗಿಲ್ಲಪ್ಪ ನನ್ನಿಂದ.
ಅಲ್ಲಿ ಆ ಸ್ಥಾನಕ್ಕೆ ಈ ಕುದುರೆ ಕರ್ಕೊಂಡು ಹೋಗ್ಬೇಕ
ಬರೋಗಿಲ್ಲಪ್ಪ ನನ್ನಿಂದ ಯಾರೋ ಅವರು.
ಅಂತ ಹೇಳಿದ್ನಿಲ್ಲ.
ಬರೋಗಿಲ್ಲ ಕರೆದೆ ನಾನು ಯಾರು ಬರೋಲ್ಲ ನನ್ನಿಂದ. ನಿನಗೋಸ್ಕರ ಹೇಳಿ ನಾನು, ನನ್ನಿಂದ ಯಾರು ಬರೋಲ್ರಪ್ಪ, ನೀನ ನಾನು ಎತ್ತಿ ಹಿಡಿಬೇಕಂತ ಹೇಳ್ಬಿಟ್ಟಿನಿ.
ಅಲ್ಲೇ ಆ ಪ್ರಕಾರ ನೀವು ನಿಯತ್ತಿಂದ ನಡ್ಕೊಂಡು ಪವಾಡ ತೋರಿಸ್ಬೇಕ.
ಈಗ ನಾವು ಮಾಡಕತ್ತೀವಲ್ಲಪ್ಪ, ನೀ ಹೇಳ್ದಂಗೆ ಮಾಡಕತ್ತೀವಿ.
ಕೈಕೋರಿ
ಮಾಡ್ತೇನೆ ಅಂದವ್ರಿಗೆ ಸಾಥ್ ಕೊಡುವಲ್ರಿ, ಮಾಡೋದಿಲ್ಲ ಅಂದವ್ರಿಗೆ ಸಾಥ್ ಕೊಡ್ತಾರೆ.
ಹ್ಞೂ. ಸರಿ.
ಏನು
ಸರಿ.
ಸರಿ ಸರಿ.
ಸರಿ ಸರಿ.
ಅಮಾವಾಸ್ಯೆ ದಿವಸ ಯಾಕಂದ್ರೆ ಏನು ಹೇಳಿ ನಾನು, ಎಲ್ಲ ಊರಾಗೂ ಮೊಹರಮ್ಮು ಸಂಪೈತಪ್ಪ ಈ ವರ್ಷ.
ಹ್ಞೂ, ಐತೆ ಅಂತ ಹೇಳಿರಲ್ಲ.
ಆದ್ರೆ ನಿಮ್ಮ ನಿಮ್ಮ ನಡುವಣಿಕೆ ಮ್ಯಾಗ ಆಗತ್ತಂತ ಹೇಳಿ,
ಆಗತ್ತಂತ ಹೇಳಿ. ಹೌದು.
ಹೌದಲ್ಲ?
ಹ್ಞೂ.
ನೀವು ನಿಯತ್ತಿಂದ ಕಟಬಂದಿಂದ ನಡ್ಕೊಂಡ್ರಿ, ನಾನು ನುಡಿಸ್ದಂಗೆ ಹಂಗೆ ಮೊಹರಂ ಮಾಡಿ ತೋರಿಸ್ತೇನೆ. ಮತ್ತು ನೀವು ಯಥಾತತ್ವ ಮಾಡ್ಕೊಂಡ್ರೆ ಅದು ಜವಾಬ್ದಾರಿ ನಾನು.
ಏನೋ ಇರಲಿ, ನಿನ್ನ ಆಶೀರ್ವಾದ ಇರಲಿ.
ಮತ್ತು ನೀ ತಪ್ಪು ಮಾಡಿದ್ರು ನೀ ಎತ್ತಿ ಹಿಡಿಬೇಕಪ್ಪ, ಒಪ್ಪು ಮಾಡಿದ್ರೆ ಎತ್ತಿ ಹಿಡಿಬೇಕು.
ಮತ್ತೆ ತಪ್ಪಿರ್ತಾರ. ಹಾಂ, ಯಾಕೆ ಹಿಡಿಯಬೇಕು ನೀನು?
ನಾವು ಬಸ್ಸುಗಳು ನಾವು.
ಏನೋ ಅಲ್ಲ,
ಯಾಕೆ ಆರು ಮಕ್ಕಳು
ಹಾಂ
ಮಾಡಿ.
ಮಾಡ್ತಿರ್ತಾರ,
ಹಾಂ
ಹೆಸರು
ಕೆಡ್ಲಾರ್ದಂಗೆ ನೀ ಮಾಡ್ಬೇಕು.
ಮಾಡ್ಬೇಕು.
ಜಗತ್ತಿನೊಳಗೆ ಹೆಸರು ನಂದು,
ಏನೋ ತಪ್ಪು ಮಾಡಿರ್ತಾರ, ಪಾಸ್ ಮಾಡೋದು ನಿನ್ನ ಕೆಲಸ.
ಹಾಂ, ಅವು ಶಿಶುಗಳು ಅವು.
ಹಂಗೆ ಕೇಳಬಾರ್ದು.
ಹ್ಞೂ.
ನಿಯತ್ಲಿಂದ ಕರೆಕ್ಟ್ ಮಾಡ್ಕೊಂಡು ಹೋರಿ, ಎಲ್ಲ ಊರಾಗೂ ಚಂದ ಮಾಡಿ.
ಆಯ್ತು.
ಈ ಬಿಂಕದ ಕಟ್ಟಿ ಲಾಲ್ಸ ಬಲಿ ಕುದುರೆ
ಹ್ಞೂ.
ಬಿಕ್ಕದ ಗಟ್ಟಿ.
ಮೊಹರಂ ಆಗೋ ಮಟನ 3 ದಿನ ಜಾಸ್ತಿ ಆಗೋ ಮಟನ್ ಇರ್ಬೇಕು.
ಭಾಳ ಹಾಕೋಬೇಕು ಕೊಡ್ರಿ ಅದು.
ಪ್ರಮಾಣ.
ಬಿಂಕದ ಕಟ್ಟಿ ಕುದುರೆ ಬಡ ಬಡ ಬರ್ರಿ.
ಹ್ಞೂ, ಬರ್ರಿ.
ಬರ್ರಿ, ಮುಂದೆ ಬರ್ರಿ, ಬೆಂಕದ ಕಡೆ ಕೂತ್ರೆ.
ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ಬೇಕು.
ಮೊಳ ಸರ್, ಅದ್ರ ಮುತ್ತತ್ತೆ ನೋಡ, ಅಲ್ಲಿ ಆ ದೇವ್ರ ಮುಂದೆ ಹಾಕಿ ಅಲ್ಲಿ ಸಕ್ಕರೆ ಒಂದು ಬಿಚ್ಚಿ ಬಿಡ್ರಿ.
ಇಬ್ಬರು ಮಾಡಕ್ಕೆ.
ಕೊಡ್ರಿ ಅವ್ರಿಗೆ ಏನು ಬೇಕು ಅಜ್ಜಾರಿಗೆ ಕೊಡ್ರಿ, ನಿಮ್ಗೇನು ಕೊಡ್ರಿ ತಾಬತ್ನಾಗಿನ ದುವಾ ಮಾಡಿ ಕೊಡ್ರಿ.
ನಡಿ ನಡಿ. ಹ್ಞೂ, ನಡಿ. ಹ್ಞೂ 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 ಹಾಂ ಹಾಂ ಹಾಂ. ಇಡು ಇಡು ಇಡು. ಹಾಂ. ಹ್ಞೂ ಹ್ಞೂ ಹ್ಞೂ. ನಾ ಈ ಕಡೆ ಹಚ್ತೀನಿ.
ಹ್ಞೂ
ನೀವು ಬರ್ರಿ ಮಕ್ಕಳು.
ಹ್ಞೂ.
ನೀವು ಬರ್ರಿ ನಿಮ್ಮಲ್ಲ.
ಇಲ್ಲ, ಅದೇ ನಾನು.
ಮತ್ತೆ ಯಾರಾದ್ರೂ ಬರ್ರಿ.
ನಿಂಬೆನ್ ಕೊಟ್ಟರು ಕೊಟ್ಟರು.
3 ದಿನ ಜಾರ್ ತಗೊಂಬಿಟ್ಟನು ಇರ್ಬೇಕದು. ಇದನ್ನ ಮೆಂಟಲ್ ಹಿರಿಯತನ ಮಾಡೋರು ಯಾರಪ್ಪ?
ಕೊಟ್ಬಿಡ್ರಿ.
ಇದು 3 ದಿನ ಜಾರ್ ತಗೊಂಬಿಟ್ಟ ಇರ್ಬೇಕು.
ಆ ದೇವ್ರ ಮುಂದೆ ಇರ್ಬೇಕು ನೀನು ಎಲ್ಲದಕ್ಕೂ. ಅದನ್ನ ಅದ ಕಂಟ್ರೋಲ್ ಮಾಡೋದು.
ಸರಿ.
ಇಲ್ಲಿ ಹೆಣೆ ಇರ್ತಿರ್ಲಿ ಮಕ್ಕಳ ಮೊದಲ.
ಮಳೆ.
ಮೊಹರಂ ಆಗೋ ಮಟ್ಟ ಕಾಯ್ಕೋರಿ ಅದನ್ನ.
ನೀನು ಕೊಟ್ಟರನ್ನ ಕೊಟ್ಟಿಲ್ಲ.
ನಿನಗೆ ಅಕ್ಕಿ ಹಾಕು ಬಂದು ಏನು ಹೇಳೋದು ಹೇಳ್ತೀನಿ, ಅಕ್ಕಿ ಹಾಸ್ತೀನಿ, ಕುದುರೆ ಮಾಡಿ ಕೈ ಬಿಡ್ತೀನಿ ನಾಳೆ ಬಾ.
ಇಬ್ಬರಿಗೆ ಏನು ಕೊಡು.
ಸ್ವಲ್ಪ ಆಧಾರ ಅದ.
ಹ್ಮ್ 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 ಏನ್ ಹೇಳಕತ್ತಿ ನಾನು? ಆಶೀರ್ವಾದ ತಗೊಳಕ್ ಬಂದಿರು. ಏನ್ ಆಶೀರ್ವಾದ ಮಾಡ್ತೀನಿ ಅದ್ರಂತೆ ಮೊಹರಂ ಮಾಡ್ಕೋರಿ. ಕಾಯಂ ಮೊಹರಂ ಆಗೋ ಮಠ, 3 ದಿನ ಜಾತ್ರೆ ಆಗೋ ಮಠ ನಿನ್ ಶಿಲ್ಪ ಇರ್ಬೇಕದ. ಮತ್ತೆ ಯಾವ ಊರು ಕುದುರೆ ಅದಾವನಪ್ಪ?
ಮತ್ ಕುದುರೆ ಯಾವ ಅದ ಅನ್ಪ ಬೇರೆ?
ಹೊರಗೆ ಹೋಗ್ರಿ, ಆಧಾರ್ ಹೊರಗೆ ಹೋಗ್ರಿ.
ಹಾ, ಯಾವ ಅದ ಕುದುರೆ?
ಕಡಿಮೆ ಆಗತ್ತೆ ಬರ್ರಿ.
ಇಲ್ಲ.
ಕುದುರೆ ಇದ್ದವ್ರು ಬರ್ರಿ.
ಏ ನೋಡಪ್ಪ, ಇವತ್ತು ಮೂರು ಚಾಲು ಆಗಿ ಊರು ಮುಗು
ಅಂದ್ರೆ ದೂರ ವರ್ಷ ಬೋಜಾನ್ ಹೋಗಾಕರಪ್ಪ.
ಹೆಂಗೆ ನಾವು ಹೊಸದ ವರ್ಷಕ್ಕೆ ಒಂದು ಚಂದ ಕುಂತ ಒಂದ ಪಾಠದಿಂದ ಹತ್ಕೊಂತ ಮಾಡ್ತೀನಿ ಆಶೀರ್ವಾದ
ಹ್ಞೂ,
ನಮ್ಕೊಂಡು ಹೋಗ್ತೀನಿ.
ಕಾಳತಿ ಕಾಳತಿ.
ನಮ್ದು ಬೋಲಜ್ಜ.
ಮುದುಗರಿಗೆ ಯಾವತ್ತ ಹೋಗಿದ್ರಿ?
ಹ್ಞೂ, ಅಮಾಸಿ ದಿನ ರೀ ಅಲ್ಲೇ ರೀ.
ನಾವು ಹೋಗಿ ಬಂದ್ವಿ.
ಅವತ್ತ ಹೇಳ್ತೀನಿ ಅವ್ರಿಗೆ ನಮಸ್ತೆ ದಿನ.
ಆಗಿಲ್ಲ ಅಂದ್ರೆ ಬೆಳಿತೀನಿ.
10 ದಿನ ಹೋಗ, 10 ದಿನ 10 ದಿನ ಒಬ್ರು 3 ದಿನ ಹೋದಪ್ಪ ಅಂದ್ರೆ.
ನಾವೇನು ವಸೂಲು ಮಾಡಿ ನಿನ್ನ ಕುದುರೆ ಮಾಡ್ಕೊಂಡಿದ್ದೀನಿ.
ಅದ್ರ ಪ್ರಕಾರ ದುಡಿಯತ್ತೀನಿ. ಮನ್ಯಾಗ ಏನು ಚಂದ ಇಲ್ಲ ನಂದು.
ಕುದುರೆ ಯಾವ ಅದಾವನ ಮತ್ತ ಅಂದ್ರೆ ಯಾವ್ದು?
ಗೋಕಾಕಿಂದ ಬಂದ.
ಈಗ ಆಶೀರ್ವಾದ ಮಾಡಿಲ್ಲ. ಆಶೀರ್ವಾದ ನಾವು ಮಾಡಿ ಕೊಟ್ಟರಿಂದ ಏನೂ ಪ್ರಶ್ನೆ ಮಾಡಬೇಡ್ರಿ. ಅಲ್ಲಿ ಹೋಗಿ ಮಾಡೋದು ಅಟ್ಟ ಕಲೀರಿ.
ಅವ್ರ ಏನಂತ ಕೊಟ್ರ ಅದನ್ನ ಅಷ್ಟ ಇಟ್ಕೊಂಡ್ ಅವ್ರ ಏನ್ ಪ್ರಕಾರ ಹೇಳ್ಯಾರ ಆ ಪ್ರಕಾರ ನಡ್ಕೋರಿ.
ಯಾವ ಪ್ರಕಾರ ಎದಕ್ಕೆ ಕೊಟ್ಟಿರ್ತೀನಿ ನಾನು? ಈ ಮೂರ ಮುಂದು ನಂದು ಹೆಸರು ಕೆಡವಂಗಿಲ್ಲ. ಈಗೇನು ಕೊಟ್ಟಿನಿ ಆ ಥರ ಮೊಹರಂ ಮಾಡ.
ಅವ್ರೇನು ಹೇಳ್ದ ಅಷ್ಟೇ.
ದವಸ ಕುದುರೆ
ಮೊಹರಂ ಮಾಡಿ ಅಮಾಸಿಗೆ ಇಲ್ಲಿಗೆ ಬಾ,
ಸ್ವಲ್ಪ
ನಿನಗ ಗೊತ್ತಾಗತ್ತೆ.
ಒಂದು
ಸ್ವಲ್ಪ ಸ್ವಲ್ಪ ಹಯ ಟೈಮ್ ಬೇಕು. ಗಿಡ ಹಚ್ಚಿ ಕಾಯಿ ಆಗ್ಬೇಕಾದ್ರೆ ಲೇಟ್ ಆಗುತ್ತೆ. ಲೇಟ್ ಆಗುತ್ತೆ.
ಇದು ಒಂದು ನಾನು ಜಾತ್ರೆ ನಿಂತು ಖರ್ಚು ಭಾಳ ಆಗತ್ತ.
ಕಟ್ಟ್ಯಾವ.
ಎಲ್ಲಾರು ಎಲ್ಲ ಕುದುರೆಗಳನ್ನ ಭಕ್ತರುಗಳನ್ನ ಎಲ್ಲರೂ ಸಂಭಾಳಿಸಿ
ನೀ ನಮ್ಗೇನು ಮಾಡೇ ಮಾಡ್ತಾನೆ.
ನಾನು ಜಾತ್ರೆ ಮಾಡ್ಬೇಕು, ಜಾತ್ರೆ ಮಾಡ್ಬೇಕು. ಯಾವ್ದಪ್ಪ?
ಇಲ್ಲ.
ಇಲ್ಲ.